ಹಾಯ್, ನಮಸ್ತೆ, welcome to Karthik Jewels. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಯೂಟ್ಯೂಬ್ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮುಖಾಂತರ ನಮಗೆ ತಿಳಿಸಿ. ನೀವು ನೋಡ್ತಾ ಇರ್ಬೋದು, ಇದು ಕಂಪ್ಲೀಟ್ ಸೆಟ್ಟು ತುಂಬಾ ಗ್ರ್ಯಾಂಡ್ ಆಗಿ ರೆಡಿ ಮಾಡಿರುವಂಥದ್ದು. ಕಂಪ್ಲೀಟ್ ಒಂದೇ ಕಸ್ಟಮರ್ ಇದು. ಇದು ಕಂಪ್ಲೀಟ್ ನೆಕ್ಲೆಸ್ ಮತ್ತೆ ಜುಮ್ಕಿ, ಚಾಂದ್ಬಾಲಿ ಪ್ರತಿಯೊಂದು ಸಹ ಒಂದೇ ಕಸ್ಟಮರ್ ಆರ್ಡರ್ ಮಾಡಿರುವಂಥದ್ದು. ಇದು ಬಂದು ನಮಗೆ ಆಕ್ಚುಲಿ ಇದು ಆನ್‌ಲೈನ್ ಆರ್ಡರ್ ಇದು. ನೀವು ನೋಡ್ತಾ ಇರುವಂಥದ್ದು ಕಂಪ್ಲೀಟ್ ನೂರ ಹತ್ತು ಗ್ರಾಮಲ್ಲಿ ರೆಡಿ ಮಾಡಿದೀವಿ. ಇದು ಪ್ರೀವಿಯಸ್ಲಿ ನಾವು ಇನ್ಸ್ಟಾಗ್ರಾಮ್ ಅಲ್ಲಿ ಈ ಡಿಸೈನ್ಸ್ನ ಹಾಕಿದ್ವಿ. ಸೊ ಆಕ್ಚುಲಿ ಅದು ಲಾಂಗ್ ಬ್ಯಾಕ್ ಸೋಲ್ಡ್ ಹೋಗಿದೆ. ಸೊ ಆ ಡಿಸೈನ್ಸೇ ಬೇಕು ಅಂತೇಳಿ ಇದು ನಮಗೆ ಆನ್‌ಲೈನ್ ಮುಖಾಂತರ ಈ ಕಸ್ಟಮರ್ ಬಂದು ಕುಂದಾಪುರದವರು. ಸೊ ಅವರು ನೋಡಿ ನಮ್ಮ ಹತ್ರ ಆರ್ಡರ್ ಪ್ಲೇಸ್ ಮಾಡಿದ್ದಾರೆ. ಸೇಮ್ ಎಕ್ಸಾಕ್ಟ್ ಆಗಿ ನಾವು ಮೊದಲು ಯಾವ ತರ ಫಿನಿಶಿಂಗ್ ಮಾಡ್ಕೊಟ್ಟಿದ್ವೋ ಅದೇ ರೀತಿ ನಾವು ಮಾಡ್ತಾ ಇದ್ವಿ. ಈ ಕಸ್ಟಮರ್ ಬಂದು ಜಸ್ಟ್ ಆನ್‌ಲೈನ್ ಮುಖಾಂತರ ನಮ್ಮ ಹತ್ರ ಒಂದು ಜುಮ್ಕಿ ಪರ್ಚೇಸ್ ಮಾಡಿದ್ರು. ಸೊ ಅದಾದ ನಂತರ ನಾವು ಇನ್ಸ್ಟಾಗ್ರಾಮ್ ಅಲ್ಲಿ ಈ ಡಿಸೈನ್ಸ್ ಎಲ್ಲ ನೋಡಿ ಇದೇ ತರ ಬೇಕು ಅಂತೇಳಿ ಪರ್ಚೇಸ್ ಮಾಡಿದ್ದಾರೆ. ಸೊ ಆಕ್ಚುಲಿ ಆರ್ಡರ್ ಕೊಟ್ಟಿದ್ದಾರೆ ಟ್ವೆಂಟಿ ಡೇಸ್ ಬ್ಯಾಕು. ನೋಡಿ, ಇವತ್ತು ಡಿಸ್ಪ್ಯಾಚ್ ಆಗುತ್ತೆ ಕಂಪ್ಲೀಟು. ಇದು ವಿಡಿಯೋ ಮಾಡ್ತಿರೋದು ಯಾಕಂದ್ರೆ ಈ ತರ ಡಿಸೈನ್ಸ್ ಸಹ ನಮ್ಮ ಹತ್ರ ನಾವು ಡಿಸೈನ್ಸ್ ಮಾಡ್ತೀವಿ, ಅವೈಲಬಿಲಿಟಿ ಇದೆ. ಕಸ್ಟಮೈಸೇಷನ್ ಯಾವ ತರ ಬೇಕು, ಯಾವ ತರ ನಿಮ್ಗೆ ಇಷ್ಟ ಆಗುತ್ತೋ ಆ ತರ ಮಾಡ್ತೀವಿ ಅಂತೇಳಿ ಇನ್ಫಾರ್ಮೇಶನ್ ಕೊಡೋಕಷ್ಟೇ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇದರಲ್ಲಿ ಯಾವ್ದಾದ್ರು ನಿಮ್ಗೆ ಡಿಸೈನ್ ಏನಾದ್ರು ಇಷ್ಟ ಆದ್ರೆ ಸೊ ಕಸ್ಟಮೈಸ್ ಮಾಡ್ಕೊಡ್ತೀವಿ, ಇಲ್ಲ ಸೇಮ್ ಡಿಸೈನ್ ಬೇಕಿದ್ರೆ ನಿಮಗೆ ಮಾಡಿ ಕೂಡ ಕೊರಿಯರ್ ಮಾಡ್ತೀವಿ. ನೀವು ನೋಡ್ತಾ ಇರ್ಬೋದು, ಇದೆಲ್ಲ ಕಂಪ್ಲೀಟ್ ಆಗಿ ನಾನು ನಿಮಗೆ ಎಷ್ಟು ವೇಟ್ ಇದೆ, ಇದ್ರ ಬೆಲೆ ಎಷ್ಟಾಗುತ್ತೆ ಅಂತ ನಾನು ಕಂಪ್ಲೀಟ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ವಿಡಿಯೋ ಫುಲ್ ನೋಡಿ, ನಮ್ಮ ಯೂಟ್ಯೂಬ್ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿ. ತುಂಬಾ ಜನ ಸಬ್ಸ್ಕ್ರೈಬ್ ಮಾಡಿದ್ರೆ ಸಪೋರ್ಟ್ ಮಾಡಿದ್ರೆ. ನೋಡಿ, ಈ ನೆಕ್ಲೆಸ್ ಬಂದು ನಿಮಗೆ ನೀವು ನೋಡ್ತಾ ಇರ್ಬೋದು, ಇದು ಜಸ್ಟ್ ಟ್ವೆಂಟಿ ಫೈವ್ ಗ್ರಾಮ್ಸ್ ಅಲ್ಲಿ ರೆಡಿ ಮಾಡಿದೀವಿ. ನೋಡ್ತಾ ಇರುವಂತ ನೆಕ್ಲೆಸ್ ನೀವು ನೋಡ್ಬೋದು, ಬಂಗಾರದ ಯಾವ ತರ ಬರುತ್ತೆ ನಿಮಗೆ ಸೇಮ್ ಆಸ್ it is ಮಾಡಿದೀವಿ ಇದನ್ನ. ಇದ್ರ ಬೆಲೆ ನಿಮಗೆ ಐದ್ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ. ನಿಮಗೆ ನೋಡ್ಬೋದು, same gold as it is twenty four carat ಅಲ್ಲಿ ಪಾಲಿಶ್ ಮಾಡಿರುವಂತದ್ದು. ನೋಡಿ, ಇದು ಬಂದು ಚಾಂದ್ಬಾಲಿ ಹತ್ತು ಗ್ರಾಮ್ ಅಲ್ಲಿ ರೆಡಿ ಮಾಡಿರುವಂತದ್ದು. ಇದ್ರ ಬೆಲೆ ನಿಮಗೆ ಎರಡ್ ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ನೋಡ್ಬೋದು, ಇದು ಆಲ್ರೆಡಿ ಸೋಲ್ಡ್ ಆಗಿದೆ. ಬೇಕಾದ್ರೆ ಮತ್ತೆ ನಾವು ರೆಡಿ ಮಾಡ್ಕೊಡ್ತೀವಿ. ಜಸ್ಟ್ ಫಿಫ್ಟೀನ್ ಡೇಸ್ ಟೈಮ್ ಬೇಕಾಗುತ್ತೆ. ನೋಡಿ, ಇದು ಸಹ ಟೆನ್ ಗ್ರಾಮ್ಸ್ ಅಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ಸಹ ಎರಡ್ ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ನೀವು ನೋಡ್ತಾ ಇರುವಂತದ್ದು ಇದೆಲ್ಲ ಗೋಲ್ಡ್ ಡಿಸೈನ್ಸ್. ನೋಡಿ, ಜುಮ್ಕಿ ಬಂದು ನಿಮ್ಗೆ ಫಿಫ್ಟಿ ಗ್ರಾಮ್ ಫಿಫ್ಟೀನ್ ಗ್ರಾಮ್ಸ್ ಅಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ಬಂದು ನಿಮಗೆ ಮೂರ್ ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಇದು ಸಹ ನೋಡ್ತಾ ಇರ್ಬೋದು, ಇದು ನೆಕ್ಲೆಸ್ ಬಂದು ತುಂಬಾ ಎಲಿಗೆಂಟ್ ಆಗಿ, ತುಂಬಾ ಬ್ಯೂಟಿಫುಲ್ ಆಗಿ ನೀವು ನೋಡ್ತಾ ಇರ್ಬೋದು, ತುಂಬಾ ರಿಚ್ ಆಗಿ ಕಾಣಿಸುತ್ತೆ ಇದು. ತುಂಬಾ ನೋಡಿ, ಡೀಪ್ ಡಿಸೈನ್ ನೋಡ್ಬೋದು ನೀವು. ಕಂಪ್ಲೀಟ್ ಆಗಿ ಗೋಲ್ಡ್ ಅಲ್ಲಿ ನಿಮ್ಗೆ ಯಾವ ತರ ಬರುತ್ತೆ same as it is finishing ಬಂದಿದೆ. Twenty four carat gold polish ಮಾಡಿರುವಂತದ್ದು ನೀವು ನೋಡ್ತಾ ಇರ್ಬೋದು. ಇದೇ ತರ ನಿಮ್ ಕಸ್ಟಮರ್ಸ್ ಡಿಸೈನ್ಸ್ ಏನಾದ್ರು ಬೇಕಿದ್ರೆ ಆನ್‌ಲೈನ್ ಮುಖಾಂತರ ಸಹ ಆರ್ಡರ್ ಪ್ಲೇಸ್ ಮಾಡ್ಕೋಬಹುದು ನೀವು. ನೀವು ನೋಡ್ತಾ ಇರುವಂತದ್ದು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಕಂಪ್ಲೀಟ್ ಸೆಟ್ ನಿಮ್ ಮುಂದೆ ಇಟ್ಟಿದ್ದೀನಿ. ಇದೆಲ್ಲ ಒಂದೇ ಕಸ್ಟಮರ್ ಕಸ್ಟಮರ್ ಪ್ಲೇಸ್ ಮಾಡಿರುವಂತ ಆರ್ಡರ್ ಇದು. ಈ ನೆಕ್ಲೆಸ್ ಬಂದು ಗ್ರ್ಯಾಂಡ್ ಆಗಿರುವಂತದ್ದು ಐವತ್ತು ಗ್ರಾಮ್ ಅಲ್ಲಿ ರೆಡಿ ಆಗಿದೆ. ಇದ್ರ ಬೆಲೆ ಬಂದು ಹನ್ನೊಂದು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ನೀವು ನೋಡ್ತಾ ಇರುವಂತದ್ದು. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಯೂಟ್ಯೂಬ್ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿ, ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ, ಫೇಸ್ಬುಕ್ ಪೇಜ್ನ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.